ಹಾಯ್ ಎಲ್ರಿಗೂ ನಮಸ್ಕಾರ, welcome back to Shobha Gowda YouTube ಚಾನಲ್ಗೆ ಸ್ವಾಗತ. ಇನ್ಸ್ಟಾಗ್ರಾಮಲ್ಲಿ ತುಂಬ ಜನ ನನ್ನನ್ನು ರಿಕ್ವೆಸ್ಟ್ ಮಾಡಿ ಕೇಳ್ಕೊಳ್ತಾ ಇದ್ರಿ, Stone pot ಮಾಡೋದು ಹೇಗೆ ಹೇಳ್ಕೊಡಿ ಅಂತ. ನೋಡಿ, ಇದೇ Stone pot. ಇದನ್ನು ನಾನು ಕಲ್ಲಿನಿಂದ ಮಾಡಿರೋದು. ಇದರಲ್ಲಿ ನಿಮಗೆ ತ್ರೀ ಸ್ಟೆಪ್ ಫಾಲೋ ಮಾಡಬೇಕಾಗುತ್ತೆ ನೀವು ಇದನ್ನು ಮಾಡಬೇಕಂತ ಅಂದರೆ. ಫಸ್ಟು ಸ್ಟೆಪ್ ಬೇಸ್, ಸೆಕೆಂಡ್ ಕಟ್ಟಡ, ಆ ಕಟ್ಟಡದಲ್ಲೇ ನಿಮಗೆ ಫಿನಿಶಿಂಗ್ ಬರುತ್ತೆ. ಅದ್ರ ನೆಕ್ಸ್ಟು ಒಂದು ಕಲರು, ಕಲರ್ ಕೋಟಿಂಗು ಮತ್ತು ಪಾಲಿಶು, ಇಷ್ಟನ್ನು ಸಹ ನಾನು ನಿಮಗೆ ಹೇಳ್ಕೊಡ್ತೀನಿ. ಇದರಿಂದ ನೀವು ಸುಮ್ಮನೆ ಮನೇಲಿ ಕೂತಿದ್ರೂ ಸಹ business ಮಾಡಿ, ಇದನ್ನೇ business ಥರ ನೀವು ಯೂಸ್ ಮಾಡ್ಕೊಳ್ಬೋದು. ಒಂದು ಪಾಟಿಗೆ ನೀವು ಎಷ್ಟಕ್ಕಾದರೂ ಸೇಲ್ ಮಾಡ್ಕೊಳ್ಬೋದು. ತುಂಬ ಚೆನ್ನಾಗಿ ಬರುತ್ತೆ. ಇದೊಂದು ಕಲ್ತ್ಕೊಂಡ್ರೆ ನೀವು ಮನೇಲೇ ಕೂತ್ಕೊಂಡು business ಮಾಡ್ಬೋದು. ಹಾಗೆ ಅದಕ್ಕೂ ಮುಂಚೆ ಇನ್ನೂ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. Stone pot ಮಾಡೋದಕ್ಕೆ ಸ್ಟೆಪ್ ಒನ್ ಇದೆ. ಇದು ಫಸ್ಟು ಮೈನು ಬೇಕಾಗಿರೋದು ಬೇಸು. ಬೇಸ್ನ ರೆಡಿ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನನಗೆ ರೌಂಡ್ ಶೇಪಲ್ಲಿ ಬೇಕಾಗಿರೋದ್ರಿಂದ ನಾನು ಇದನ್ನು ರೌಂಡ್ ಶೇಪಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. ಇದು ಬಂದು ಸಿಮೆಂಟಲ್ಲೇ ರೆಡಿ ಮಾಡ್ಕೊಳ್ಳೋದು. ನಿಮಗೆ ಯಾವ ಶೇಪಲ್ಲಿ ಬೇಕೋ ಆ ಥರ ಶೇಪಲ್ಲಿ ರೆಡಿ ಮಾಡ್ಕೊಳ್ಬೋದು. ಬನ್ನಿ, ಇದನ್ನು ಮಾಡೋದನ್ನು ನಾನು ತೋರಿಸ್ಕೊಡ್ತೀನಿ. ಮೊದಲಿಗೆ ಇದೊಂದು ಪ್ಲೇಟ್ ತಗೋಬೇಕಾಗುತ್ತೆ. ಇದು ಪಾಟಿಂದು ಕೆಳಗಡೆ ಹಾಕ್ತೀವಲ್ಲ ಆ ಪ್ಲೇಟು, ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಥರ ಶೇಪಲ್ಲಿ ತಗೊಳ್ಳಿ. ಅದಾದಮೇಲೆ ತಂತಿಗಳು ಈ ಥರ ಪೀಸ್ ಪೀಸ್ ಮಾಡ್ಕೋಬೇಕು. ಈ ಸೈಜಲ್ಲಿ ನೀವು ಕಟ್ ಮಾಡ್ಕೋಬೇಕಾಗುತ್ತೆ. ಒಂದು ನಾಲ್ಕು ತುಂಡು ತಂತಿನ ತಗೊಂಡು ನೀವು ಈ ಥರ ಹಾಕೊಳ್ಬೇಕಾಗುತ್ತೆ ಫಸ್ಟಿಗೆ. ಅದಾದಮೇಲೆ ಒಂದು ಕವರ್ ಪೀಸ್ ಕವರ್ ಪೀಸ್ ಬೇಕಾಗುತ್ತೆ. ಫಸ್ಟು ಒಂದು ಸಿಮೆಂಟ್ ಕಲ್ಸ್ಕೊಳ್ಳೋದಕ್ಕೆ ಈ ಥರ ಒಂದು ಬೋಸಿ ತಗೊಳ್ಳಿ. ಇದು ಮರಳು ಸಣ್ಣಗೆ ಜಾಡಿ ಮಾಡಿ ಹಾಕೊಂಡಿರೋದು. ನಾನು ಈ ಬೌಲಲ್ಲಿ ಎರಡೂವರೆ ಕಪ್ಪಷ್ಟು ಮರಳನ್ನು ತಗೊಂಡಿದ್ದೀನಿ. ಒಂದು ಇಷ್ಟು ಸಿಮೆಂಟ್ ಹಾಕೊಳ್ತಾ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್
ಅದು ಸ್ವಲ್ಪನೇ ಹಾಕೊಂಡ್ರೆ ಸಾಕಾಗುತ್ತೆ. ನೀರು
ಹಾ ಹಾ.
ಸ್ಟಾರ್ಟಿಂಗ್ ಸ್ವಲ್ಪ ನೀರನ್ನ ಕಡಿಮೆನೇ ಹಾಕೊಳ್ಳಿ. ಆಮೇಲೆ ಗಟ್ಟಿ ಆಯಿತು ಅಂತಂದರೆ ನೀವು ಆಮೇಲೆ ನೀರು ಹಾಕೊಂಡು ಮತ್ತೆನೇ ಕಲ್ಸ್ಕೋಬೋದು. ನೋಡಿ, ಸಿಮೆಂಟ್ನ ಈ ಥರ ಕಲ್ಸ್ಕೊಂಡಿದ್ದೀನಿ. ಇಷ್ಟು ತೆಳುಗೆ ಕಲ್ಸ್ಕೊಂಡ್ರೆ ಸಾಕಾಗುತ್ತೆ. ನೆಕ್ಸ್ಟು ಇದಕ್ಕೆ ಈ ಥರ ಕವರ್ ಹಾಕೋಬೇಕಾಗುತ್ತೆ. ಡೈರೆಕ್ಟು ನೀವು ಪ್ಲೇಟ್ ಮೇಲೆ ಹಾಕೋದ್ರಿಂದ ಸಿಮೆಂಟು ಬಿಟ್ಕೊಳ್ಳೋದು ಡೌಟ್ ಅಂತ ಅನಿಸುತ್ತೆ. ಅದಕ್ಕೋಸ್ಕರ ಈ ಕವರ್ನ ಹಾಕಿದರೆ ನೀಟಾಗಿ ಅದು ಬೇಸ್ ಬರುತ್ತೆ. ಈ ಥರ ಒಂದು ಕವರ್ನ ಹಾಕೊಳ್ಳಿ. ಶೇಪಿಗೆ ಇದನ್ನು ಹಾಕ್ಕೊಂಡು ಈ ಕಲಸಿರೋ ಮಿಶ್ರಣ, ಸಿಮೆಂಟ್ ಮಿಶ್ರಣನ ಈ ಥರ ಹಾಕೋಬೇಕಾಗುತ್ತೆ.
ನೋಡಿದ್ರಲ್ವಾ ಬೇಸ್ ಮಾಡೋದು ಯಾವ ತರ ಅಂತ. ಈ ತರ ಒಂದು ಬೇಸ್ನ ರೆಡಿ ಮಾಡ್ಕೋಬೇಕಾಗುತ್ತೆ ಫಸ್ಟಿಗೆ. ಇದನ್ನ ನೀವು ಒಂದು ದಿನ ರಾತ್ರಿ ಪೂರ್ತಿ ಡ್ರೈ ಮಾಡೋದಕ್ಕೆ ಬಿಡ್ಬೇಕು. ಇದನ್ನ ಸೇಫ್ಟಿ ಜಾಗ ಇರೋ ಕಡೆ ಒಂದು ಕಡೆ ಇಟ್ಬಿಡಿ. ಅದನ್ನ ಮತ್ತೆ ಪದೇ ಪದೇ ಈ ತರ ಮುಟ್ಟೋದು, ಈ ತರ ಶೇಕ್ ಮಾಡೋದೆಲ್ಲ ಮಾಡೋದಕ್ಕೆ ಹೋಗ್ಬಾರ್ದು. ಒಂದ್ ಯಾವ್ದಾದ್ರು ಸೇಫ್ಟಿ ಜಾಗಕ್ಕೆ ಇಟ್ಕೊಂಡ್ರೆ ಒಂದು ದಿನ ರಾತ್ರಿ ಒಣಗ್ಸಾದ್ಮೇಲೆ ನಿಮ್ಗೆ ಈ ತರ ಒಂದು ಬೇಸ್ ಸಿಗುತ್ತೆ. ಈ ಬೇಸನ್ನ ನೀವು ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಮೂರ್ ಟೈಮು ನೀರ್ ಹಾಕ್ಬಿಟ್ಟು ಬಿಸಿಲಲ್ಲಿ ಎತ್ತಿಟ್ಕೊಳ್ಳಿ. ಒಂದು ಎರಡು ದಿನ ಮಾತ್ರ ನೀರ್ ಹಾಕೊಳ್ಳಿ. ಅದಾದ್ಮೇಲೆ ಈ ತರ ನೀಟಾಗಿ ಒಂದು ಬೇಸ್ ರೆಡಿ ಆಗುತ್ತೆ. ಮಾಡೋದನ್ನ ಕಲ್ತ್ಕೊಂಡಿದ್ದೀರಾ. ನೆಕ್ಸ್ಟ್ ಸ್ಟೆಪ್ ಬಂದು ಕಟ್ಟಡ ಇರುತ್ತೆ, ಇದನ್ನ ಕಟ್ಕೊಳ್ಳೋದು ಕಲ್ಲಲ್ಲಿ. ಅದನ್ನ ನಿಮ್ಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಹೇಗೆ ಕಟ್ಟೋದು ಅಂತ. ಇದನ್ನ ರೆಡಿ ಮಾಡಿ ಇಟ್ಕೊಂಡಿರಿ. ಬೇಸ್ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.